ಮುನಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ.
ಸೊರಬ ತಾಲೂಕು ಗಡಿಭಾಗದ ಕೋಡಿಕೊಪ್ಪ ಶಾಲೆ ವಿದ್ಯಾರ್ಥಿಗಳಿಗೆ ವಿಜ್ಞಾನದ ಬಗ್ಗೆ ಅರಿವು ಮೂಡಿಸಿದ ಸೊರಬ ರೋಟರಿ ಸಂಸ್ಥೆ. ಗಡಿಭಾಗದ ಶಾಲಾ ಮಕ್ಕಳಿಗೆ ಶಿಕ್ಷಣದ ಮಹತ್ವ ತಿಳಿಸಿದ ರೋಟರಿ ಸಂಸ್ಥೆ. ಹೌದು, ಸೊರಬ ತಾಲೂಕಿನ ಗಡಿಭಾಗದಲ್ಲಿರುವ ಕೋಡಿಕೊಪ್ಪದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ರೋಟರಿ ಸಂಸ್ಥೆಯು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನ ನೀಡಿದ್ದಾರೆ. ನಂತರ ಮಾತನಾಡಿದ ಸೊರಬ ರೋಟರಿ ಸಂಸ್ಥೆಯ ಸಂಸ್ಥಾಪಕರಾದ ಅಧ್ಯಕ್ಷರಾದ ಡಾಕ್ಟರ್ ಜ್ಞಾನೇಶ್ ಅವರು, ವಿಜ್ಞಾನದಲ್ಲಿ ನಮ್ಮ ಭಾರತವು ಬಹಳ ಮುಂದಿದೆ. ವಿಜ್ಞಾನದ ಬಗ್ಗೆ ಮಕ್ಕಳಿಗೆ ಈಗಿನಿಂದಲೇ ನಾವು ಅರಿವು ಮೂಡಿಸುತ್ತಾ ಬಂದರೆ ಅವರಿಗೆ ಮುಂದಿನ ದಿನಗಳಲ್ಲಿ ಅನುಕೂಲವಾಗುತ್ತದೆ ಮತ್ತು ಅವರಿಗೆ ವಿಜ್ಞಾನದ ಬಗ್ಗೆಯೂ ಕೂಡ ಆಸಕ್ತಿ ಹೆಚ್ಚಾಗುತ್ತದೆ. ಅದಕ್ಕಾಗಿ ನಮ್ಮ ರೋಟರಿ ಸಂಸ್ಥೆಯಿಂದ ಸ್ಪೇಸ್ ಎಂಬ ಪುಸ್ತಕವನ್ನ ಈ ವಿದ್ಯಾರ್ಥಿಗಳಿಗೆ ನೀಡುವ ಕೆಲಸ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತ ಇವತ್ತು ಸ್ವಾವಲಂಬನೆಯನ್ನು ತಗೊಳ್ತಾ ಇರೋದನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಚಂದ್ರಯಾನದ ಚಂದ್ರಯಾನ ಮೂರು ಅದರ ಯಶಸ್ವಿ ನಂತರ ಬಹಳ ಒಂದು ವೇಗದಲ್ಲಿ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ನಾವು ಮುನ್ನಡೆಯನ್ನು ಸಾಧಿಸ್ತಾ ಇರುವಂಥ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಸೊರಬದ ವತಿಯಿಂದ ನಾವು ಅನೇಕ ಶಾಲೆಗಳಿಗೆ ಬಾಹ್ಯಾಕಾಶದ ಎನ್ಸೈಕ್ಲೋಪೀಡಿಯಾ ಪುಸ್ತಕಗಳನ್ನು ಕೊಡುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತಿನ ದಿವಸ ಸೊರಬ ತಾಲೂಕಿನ ಜಡೆಯ ಆಚೆಗೆ ಇರ್ತಕ್ಕಂಥ ಒಂದು ಕಟ್ಟಕಡೆಯ ಗ್ರಾಮ ಅಂತಲೇ ಹೇಳ್ಬೋದು, ಕೋಡಿಕೊಪ್ಪಕ್ಕೆ ಬಂದು ಇವತ್ತು ಬಾಹ್ಯಾಕಾಶ ಪುಸ್ತಕಗಳನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ಮಕ್ಕಳಿಗೆ ಬಹಳ ಸಹಕಾರಿಯಾಗಿದೆ ಅಂತ ಭಾವಿಸ್ಕೊಂಡಿದ್ದೀವಿ. ಯಾಕೆಂದರೆ ಮಕ್ಕಳಿಗೆ ವಿಜ್ಞಾನದ ಬಗ್ಗೆ, ಬಾಹ್ಯಾಕಾಶದ ಬಗ್ಗೆ ಆಸಕ್ತಿಯನ್ನು ಇವಾಗ ನಾವು ಹುಟ್ಟು ಹಾಕಿದರೆ ಅವರಲ್ಲಿ ವೈಜ್ಞಾನಿಕ ಚಿಂತನೆಯ ಒಂದು ತಳಹದಿ ಗಟ್ಟಿ ಆಗ್ತದೆ. ಆ ಮಕ್ಕಳಲ್ಲಿ ವೈಜ್ಞಾನಿಕ ಯೋಚನೆಯ ಒಂದು ಗುಣಮಟ್ಟ ಹೆಚ್ಚುತ್ತದೆ ಅಂತ ಭಾವಿಸ್ತಾ ಈ ಒಂದು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದು ಬಹಳ ಯಶಸ್ವಿಯಾಗಿದೆ ಅಂತ ನನಗೆ.
ನಂತರ ಮಾತನಾಡಿದ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಮಹಾಂತೇಶ್ ಅವರು, ಈ ಶಾಲಾ ವಿದ್ಯಾರ್ಥಿಗಳಿಗೆ ನೋಡಿದರೆ ತುಂಬಾ ಸಂತೋಷವಾಗುತ್ತದೆ. ಯಾಕೆಂದ್ರೆ ಇಲ್ಲಿ ಮಕ್ಕಳ ಚುರುಕುತನ ಮತ್ತು ಬಸವಣ್ಣನವರ ವಚನದ ಪ್ರಾರ್ಥನೆ ಮಾಡಿದಂತಹ ರೀತಿ ವಿದ್ಯಾರ್ಥಿಗಳನ್ನ ನೋಡಿ ನಮಗೆ ಇಲ್ಲಿನ ಮಕ್ಕಳ ಬಗ್ಗೆ ಹೆಮ್ಮೆ ಎನಿಸುತ್ತದೆ. ಈ ವಿದ್ಯಾರ್ಥಿಗಳು ವಿಜ್ಞಾನದ ಬಗ್ಗೆಯೂ ಕೂಡ ಇನ್ನು ಹೆಚ್ಚು ಆಸಕ್ತಿ ಕೊಡಲಿ ಎಂಬುದೇ ನಮ್ಮ ಆಶಯವಾಗಿದೆ ಎಂದು ಹೇಳಿದರು.
ನಾವು ಇಂದು ಸೊರಬ ತಾಲೂಕಿನ ಕಟ್ಟೆ ಕಡೆ ಗ್ರಾಮದ ಕೋಡಿಕೊಪ್ಪ ಶಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಂದು ಸ್ಪೇಸ್ ಎನ್ಸೈಕ್ಲೋಪೀಡಿಯಾ ಅನ್ನೋ ಬುಕ್ಕನ್ನು ರೋಟರಿ ಕ್ಲಬ್ ಸೊರಬ ವತಿಯಿಂದ ಹಂಚಿರ್ತೇವೆ. ಈ ಮಕ್ಕಳಿಗೆ ಸ್ಪೇಸ್ ಬಗ್ಗೆ ಒಂದು ಇಂಟ್ರೆಸ್ಟ್ ಬರಲಿ, ಮುಂದೆ ಸ್ಪೇಸ್ ಎಕ್ಸ್ಪ್ಲೋರೇಷನ್ಸ್ ಬಗ್ಗೆ ಗೊತ್ತಾಗಲಿ, ಅವರು ದಿನನಿತ್ಯ ಯೂಸ್ ಮಾಡೋ ವಸ್ತುವಲ್ಲಿ ಸ್ಪೇಸಿನ ಏನೇನು ಪಾತ್ರ ಇದೆ ಅನ್ನೋದು ಗೊತ್ತಾಗಲಿ, ಅದರ ಬಗ್ಗೆ ಇಂಟ್ರೆಸ್ಟ್ ಬರಲಿ ಅನ್ನೋ ಕಾರಣದಿಂದ ಈ ಬುಕ್ಗಳನ್ನು ಹಂಚಿರ್ತೇವೆ. ಇಲ್ಲಿ ಬಂದು ನೋಡಿದಾಗ ಈ ಮಕ್ಕಳು ಭಾಳ ಬುದ್ಧಿವಂತರು. ನಾವು ಹಳ್ಳಿಗಳಲ್ಲಿ ಅಂದರೆ ಮಕ್ಕಳು ತುಂಬ ಇದಿರ್ತಾರೆ, ಈಗ ಅನುಕೂಲ ಇಲ್ಲದಿದ್ದವ್ರು ಅಷ್ಟೇ ಇರ್ತಾರೆ ಅಂದ್ಕೊಂಡಿದ್ವಿ. ಆದ್ರೆ ಇಲ್ಲಿ ಬಂದು ನೋಡಿದಾಗ ಅವ್ರು ಮಾಡಿದ ಪ್ರಾರ್ಥನೆ, ಅವ್ರ ಬಗ್ಗೆ ಅವರಿಗಿರೋ ನಾಲೆಜ್ ನೋಡಿದರೆ ನಮ್ಗೆ ತುಂಬ ಹೆಮ್ಮೆ ಅನಿಸುತ್ತೆ. ಸೊರಬ ಒಂದು ಕುಗ್ರಾಮ ಆದರೂ ಇದು ಕೋಡಿಕೊಪ್ಪ, ಇಲ್ಲಿ ಮಕ್ಕಳು ತುಂಬ ಬುದ್ಧಿವಂತರಿದ್ದಾರೆ ಅನ್ನೋದು ಒಂದು ಹೆಮ್ಮೆಯ ವಿಷಯ. ಈ ಬುಕ್ಗಳು ಇವರಿಗೆ ಮುಂದೆ ತುಂಬ ಯೂಸ್ ಆಗುತ್ತೆ. ಇದರಿಂದ ಇವ್ರ ಟೀಚರ್ಸಿಗಾಗಲಿ ಮಕ್ಕಳಿಗಾಗಲಿ ಇದ್ರ ಬಗ್ಗೆ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳೋಕ್ಕೆ ಬಯಸ್ತೀನಿ.
ಮಕ್ಕಳೇ ದೇವರು, ಮಕ್ಕಳೇ ಅಭಿವೃದ್ಧಿ ಅನ್ನುವ ಹಾಗೆ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಇಂಥ ಒಂದು ಬಾಹ್ಯಾಕಾಶದ ಬಗ್ಗೆ ಡಾಕ್ಟರ್ ಜ್ಞಾನೇಶ್ ದಂತವೈದ್ಯರು, ಸಮಾಜ ಸೇವಕರು ಸೊರಬಾಯಿಯವರು ನಮ್ಮ ಒಂದು ಚಿಕ್ಕ ಹಳ್ಳಿಗೆ ಬಂದಿದ್ದಕ್ಕೆ ನಮಗೆ ತುಂಬ ಸಂತೋಷವಾಯಿತು. ಹಾಗೂ ಅವರ ಜೊತೆಗೆ ರೋಟರಿ ಕ್ಲಬ್ಬಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸರ್ವ ಸದಸ್ಯರುಗಳು ಹಾಗೂ ಇಂಥ ವಿಷಯಗಳನ್ನು ಜಗತ್ತಿನಾದ್ಯಂತ ಮನಮುಟ್ಟುವಂತೆ ಪ್ರಸಾರ ಮಾಡ್ತಕ್ಕಂಥ ಪತ್ರಕರ್ತರವರು ಬಂದದ್ದು, ನಮ್ಮ ಶಾಲೆಗೆ ಬಂದದ್ದು ನಮ್ಮ ಒಂದು ಪುಣ್ಯ. ಇಂಥ ಒಂದು ಕಾರ್ಯಕ್ರಮಗಳು ನಮ್ಮ ಹಳ್ಳಿಗಳಲ್ಲೇ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ನಡೆಯಲಿ ಅಂತ ಆಶಿಸುತ್ತಾ, ನಮ್ಮ ದೇಶ ವಿಜ್ಞಾನದಲ್ಲಿ ಮುಂದೆ ಹೋಗಿ ಪ್ರಪಂಚದಲ್ಲೇ ಹೆಸರುವಾಸಿಯಾಗಲಿ ಅಂತ ನಾನು ಆಶಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ಜೈ ಹಿಂದ್, ಜೈ karnataka ಮಾತೆ.
ಈ ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು, ಶಾಲೆಯ ಎಸ್ಡಿಎಂಸಿ ಎಲ್ಲ ಪದಾಧಿಕಾರಿಗಳು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇದಿರ ಅಳೆಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ.
Vijay Gowli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.